ಇದನ್ನ ಪ್ರತಿಯೊಬ್ಬರು ಸಹ ನಮ್ಮ ಸಮಾಜದ ಅಥವಾ ಇತರೆ ಸಮಾಜ, ಕೇವಲ ಇದು ಒಂದು ಸಮಾಜಕ್ಕೆ ಸೇರಿದ ವ್ಯಕ್ತಿಯ ಕೊಲೆ ಅಲ್ಲ, ಇದು ಮಾನವೀಯತೆಯ ಕೊಲೆ, ಇದು ಮನುಷ್ಯತ್ವದ ಕೊಲೆ ಆಗಿದೆ.
Poverty ಸ್ವಲ್ಪ
Renukaswamy ಏನೇ ತಪ್ಪು ಮಾಡಿದ್ರು ಅದಕ್ಕೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ ಇತ್ತು, ನ್ಯಾಯಾಲಯ ಇತ್ತು, ಪೊಲೀಸ್ ಇತ್ತು,
ಅಲ್ಲಾಡ್ಬಿಟ್ರ ಮರ, ಅಲ್ಲಾಡ್ಬಿಟ್ರ.
ನಾನು ಎಲ್ಲಿ
ಸಾಕಷ್ಟು ಕಾನೂನುಗಳಿದ್ವು. ಆ ಮೂಲಕ ಕಾನೂನು ಕ್ರಮ ತೆಗೆದುಕೊಳ್ಬೋದಾಗಿತ್ತು.
ವಿನಿ ಅಲ್ಲಾಡ್ಬಿಡು ವಿನಿ.
ಆದ್ರೆ ಇವರು ಕಾನೂನನ್ನೇ ಕೈಗೆ ತೆಗೆದುಕೊಂಡು renukaswamy ಯ ಸಾವಿಗೆ ಕಾರಣರಾಗಿದ್ದಾರೆ. ಅಂಥವರಿಗೆ ಶಿಕ್ಷೆ ಆಗಬೇಕು. ಇದು ಮತ್ತೆ ಪುನರುಚ್ಚಾರ ಆಗಬಾರ್ದು, ಬೇರೆಯವರು ಯಾರು ಇದನ್ನು ಮಾಡಬಾರ್ದು. ಆ ರೀತಿಯಾದಂಥ ಶಿಕ್ಷೆ ಯಾರು ತಪ್ಪು ಮಾಡಿದ್ದಾರೆ ಅಂಥವ್ರಿಗೆ ಆಗಬೇಕು ಅಂತೇಳಿ ಈಗ ಒತ್ತಾಯ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಇವತ್ತೇನು ಪೊಲೀಸರು ತಕ್ಷಣ Darshan ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ತಪ್ಪಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ನ್ಯಾಯಯುತವಾದಂಥ ತನಿಖೆ ಆಗಬೇಕು.
ವಿನಿ ಅಲ್ಲಾಡ್ಬೇಡ ವಿನಿ.
ಏನು ಇವತ್ತು ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಬೇಕಾಗಿದೆ, ಆ ವೇಳೆಯಲ್ಲಿ ಯಾರೂ ಸಹ ಅನ್ಯಾಯಕ್ಕೆ ಅವಕಾಶ ಕೊಡದಂತೆ ನ್ಯಾಯಕ್ಕೆ ಅವಕಾಶವನ್ನು ಕೊಟ್ಟು ಯಾರು ತಪ್ಪಿತಸ್ಥರಿದ್ದಾರೆ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅವರೆಲ್ಲರಿಗೆ ಸೂಕ್ತ ಶಿಕ್ಷೆ ಆಗುವಂಥ ಕೆಲಸವನ್ನ ಪೊಲೀಸ್ ಇಲಾಖೆ, ನ್ಯಾಯಾಲಯ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಈ ಒಂದು ಕೊಲೆ ಪ್ರಕರಣದಲ್ಲಿ Darshan ಅವರೇ ಭಾಗಿಯಾಗಿರೋದ್ರಿಂದ ಯಾವ ರೀತಿ ತನಿಖೆ ಆಗ್ಬೇಕು, ಯಾವ ಹಂತದಲ್ಲಿ?
Darshan ಅಂತ ಒಬ್ಬ ಸೆಲೆಬ್ರಿಟಿ ಈ ಕೊಲೆಯಲ್ಲಿ ನೇರವಾಗಿ ಇವತ್ತು ನಾವು ಮಾಧ್ಯಮಗಳನ್ನು ನೋಡಿದಾಗ ಇವತ್ತು ನೇರವಾಗಿ ಅವರೇನೆ ಈ ಕೊಲೆಗೆ ಹೊಣೆಯಾಗಿದ್ದಾರೆ, ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನೋ ಅಂಶವನ್ನು ನಾವೆಲ್ಲ ಮನಗಂಡಿದ್ದೀವಿ. ಆ ಕಾರಣ ಇದು ದೊಡ್ಡ ಮಟ್ಟದಲ್ಲಿ ಏನು ನ್ಯಾಯಾಲಯ, ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ತನಿಖೆ ಆದ್ರೆ ಇದಕ್ಕೆ ಒಂದು ನ್ಯಾಯ ಸಿಗ್ತದೆ ಅನ್ನೋ ಒಂದು ಭರವಸೆ ಸಿಗ್ತದೆ.
ಸಿದ್ದಣ್ಣ ಅದು ಮಾಡೋಣ.
ಕೇವಲ ತನಿಖಾಧಿಕಾರಿಗಳಿಂದ ಇದು ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೊಂದು ವಿಶೇಷವಾದಂಥ ತಂಡವನ್ನ ರಚನೆ ಮಾಡಲಿ ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ.
ನಾಳೆ ಪ್ರತಿಭಟನೆ ನಾಳೆ ಪ್ರತಿಭಟನೆ.
CBI ತನಿಖೆಗೆ ಏನಾದ್ರು ಮಾಡ್ತೀರಾ ಸರ್?
ನಾಳೆ 11 ಗಂಟೆಗೆ ಸಮಾಜದ ವತಿಯಿಂದ ಪ್ರತಿಭಟನೆ ಇದೆ. ಆದ್ರೆ ಇಲ್ಲೆಲ್ಲರೂ ಭಾಗವಹಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಸಮಾಜದ ಎಲ್ಲರನ್ನ ಕೋರ್ತಾ ಇದ್ದೇನೆ. ನಾನು ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, CBI ತನಿಖೆಗೆ ಏನಾದ್ರು SI.
CBI ತನಿಖೆಗಿಂತ ಈಗಾಗಲೇ ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು CBIಗಿಂತ ಏನು ಒಬ್ಬ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.